ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to Kishan Gowda YouTube channel. ನಾನು ನಿಮಗೆ ಫಸ್ಟ್ ವೀಡಿಯೋದಲ್ಲಿ ಲಾಸ್ಟ್ ವೀಕು ಪಿಚ್ ಮಾಡೋದು ಯಾವ ಥರ ಅಂತ ತೋರಿಸಿದ್ದೆ. ನೋಡಿ, ಸೇಮ್ ಪಿಚ್ಚು ಈಗ ಆಡೋದಕ್ಕೆ ಯೋಗ್ಯವಾಗಿದೆ. ಇದೇ ನೋಡಿ ನಮ್ಮ ಫೀಲ್ಡು. ನಮ್ಮ ಫೀಲ್ಡಲ್ಲಿ ಏನಪ್ಪ ಅಂದರೆ ದನ, ಕರು, ಮೇಕೆ ಎಲ್ಲನೂ ಫೀಲ್ಡಿಂಗ್ ಮಾಡ್ತಾಯಿರ್ತವೆ. ಯಾಕೆಂದರೆ ಇಲ್ಲಿ ಅಕ್ಕಪಕ್ಕದವರೆಲ್ಲ ಅಲ್ಲಿ ಮೇಯಕ್ಕೆ ಬಿಟ್ಟಿರ್ತಾರೆ ಹಸುಗಳ್ನ. ಅದ್ರ ಮಧ್ಯೆ ನಾವೇ ಕ್ರಿಕೆಟ್ ಆಟ ಆಡಬೇಕು. ಪಕ್ಕದೂರವ್ರು ಇವತ್ತು ಆಡೋಕ್ಕೆ ಬರ್ತಾರೆ ಅಂತ ಬೆಳಗ್ಗೆನೇ ಫೋನ್ ಮಾಡಿದರು. ಸೊ ಪ್ರಾಕ್ಟೀಸ್ ಸೆಷನ್ ನಡೀತಾ ಇದೆ ಇವಾಗ. ನೋಡಿ ಬ್ಯಾಟ್ಗಳು. ನಾವು ಕಾಲೇಜ್ಗೆ ಹೋಗೋ ಟೈಮು ಮತ್ತು ಸ್ಕೂಲ್ ಟೈಮ್ಗಳಲ್ಲಿ ನಮ್ಗೆ ಕ್ರಿಕೆಟ್ ಆಡಬೇಕು ಅಂದರೆ ಒಂದು ಬ್ಯಾಟ್ ಕೂಡ ಇರಲಿಲ್ಲ ನಮ್ಮ ಹತ್ರ. ತೆಂಗಿನ ಮೊಟ್ಟೆ ಅದನ್ನೇ ಕಟ್ ಮಾಡ್ಕೊಂಡು ಅದರಲ್ಲಿ ಬ್ಯಾಟ್ ಮಾಡ್ಕೊಂಡು ಆಡ್ತಾಯಿದ್ದೋ. ವಿಕೆಟು ಅಷ್ಟೇ, ಯಾವುದೋ ಒಂದು ಕಡ್ಡಿ ಕಟ್ ಮಾಡ್ಕೊಂಡು ಅದರಲ್ಲಿ ವಿಕೆಟ್ ಮಾಡ್ಕೊಂಡು ಆಡ್ತಾಯಿದ್ದೋ. ಆವಾಗ ಅದ್ರಲ್ಲಿ ಸಿಗೋ ಖುಷಿ ಇವಾಗ ನಾವು ಸಾವಿರಾರು ರೂಪಾಯಿ ಕೊಟ್ಟು ಬ್ಯಾಟು ಬಾಲ್ ತಂದ್ರೂ ಖುಷಿ ಅಷ್ಟು ಸಿಗಲ್ಲ. ಯಾಕೆ ಅಂದರೆ ಟೈಮ್ ಇಲ್ಲ ಇವಾಗ. ಯಾರು ನೋಡಿದ್ರು ವರ್ಕಲ್ಲಿ ಬ್ಯುಸಿ, ಅಲ್ಲಿ ಬ್ಯುಸಿ, ಇಲ್ಲಿ ಬ್ಯುಸಿ ಅಂತ ಹೋಗ್ತಾ ಇರ್ತಾರೆ. ಸೊ ಸಿಗೋ ಒಂದು ಯಾವುದೋ ಒಂದು ವೀಕೆಂಡ್ ಸಂಡೇನೋ ಅಥವಾ ತಿಂಗ್ಳಿಗೆ ಒಂದು ಸಲನೋ ಈ ಥರ ಪಿಚ್ ಮಾಡಿಕೊಂಡು ಕ್ರಿಕೆಟ್ ಆಡ್ತಾಯಿರ್ತೀವಿ. ಅದರಲ್ಲಿ ನಮಗೆ ತುಂಬ ಸಂತೋಷ ಕಾಣ್ತೀವಿ ಈ ಗೇಮ್ ಆಡೋದ್ರ ಮುಖಾಂತರ. ನೋಡಿ, ಪಕ್ಕದೂರವ್ರು ಬಂದಿದ್ದಾರೆ. ಫಸ್ಟ್ ಮ್ಯಾಚು ಬ್ಯಾಟಿಂಗ್ ತೊಗೊಂಡಿದ್ದಾರೆ, ಅವರೇ ಟಾಸ್ ವಿನ್ ಆದರು. ನೋಡಿ, ಇದು ಫೀಲ್ಡಿಂಗು. ಫೀಲ್ಡಿಂಗಲ್ಲಿ ನೋಡಿ ನಾಯಿನೂ ಕಾಣಿಸುತ್ತಾ ಇದೆ, ಮೇಕೆಗಳಿದ್ದಾವೆ, ಹಸುಗಳಿದೆ, ಕುರಿಗಳಿದೆ. ನೋಡಿ, ಪಕ್ಕದೂರವರು ಬಂದಿದ್ದಾರೆ ಮ್ಯಾಚ್ ಆಡೋದಕ್ಕೆ. ಟಾಸ್ ಆಗಿ ಫಸ್ಟ್ನೇದು ಅವ್ರು ಬ್ಯಾಟಿಂಗ್ ತೊಗೊಂಡಿದ್ದಾರೆ, ನಾವು ಫೀಲ್ಡಿಂಗಲ್ಲಿದ್ದೀವಿ. ಸೊ ಜಾಸ್ತಿ ಜನ ಇನ್ನೂ ಬಂದಿರಲಿಲ್ಲ, ಹುಡುಗರೆಲ್ಲ ನಾಟಕದ ಪ್ರಾಕ್ಟೀಸಲ್ಲಿದ್ದರು. ಸೊ 5 5 ಮೆಂಬರ್ಸೇ ಸ್ಟಾರ್ಟ್ ಮಾಡಿಕೊಂಡು ಓನ್ಲಿ ರೈಟ್ ಸೈಡ್ ಮಾತ್ರ ಇಟ್ಕೊಂಡು ಆಡ್ತಾಯಿದ್ದೀವಿ. ಫಸ್ಟು ಬ್ಯಾಟಿಂಗ್ ಅವರೇ ತಗೊಂಡು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. 13 ರನ್ ಟಾರ್ಗೆಟ್ ಕೊಟ್ಟಿದ್ದಾರೆ ನಮಗೆ ಇವಾಗ. 13 ರನ್ 5 ಓವರ್ಸ್ಗೆ, 4 ಓವರ್ಸ್ಗೆ. ಯಾಕೆ ಅಷ್ಟು ಕಮ್ಮಿ ಅಂತ ಅಂದರೆ ನಮ್ಮ ಕಡೆ ಬಲಿಷ್ಠ ಬೌಲಿಂಗ್ ಲೈನಪ್ ಇದೆ. ಯಾಕೆ ಅಂದರೆ ಈಗ ನಮ್ಮ ಕಡೆ ಗುಂಡ ಅಂತ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಇದ್ದಾನೆ, ಅವನಿಗೆ ಆಡೋದು ಭಾಳ ಕಷ್ಟ ಇದೆ.
ಹ್ಞೂ,
ಸೇಮ್ ಜಡೇಜಾ ಸ್ಟೈಲಲ್ಲೇ ಬೌಲಿಂಗ್ ಮಾಡ್ತಾನೆ, ಬಾಲ್ಗಳು ಸಿಕ್ಕಾಪಟ್ಟೆ ಕಟ್ಟಾಗ್ತವೆ.
ಮಾಡು ಮಾಡು.
ಅವ್ನು ಬೌಲಿಂಗ್ ಆಡೋದು ಭಾಳ ಕಷ್ಟ ಇದೆ ಈ ಪಿಚ್ಚಲ್ಲಿ. ಸೊ ಕೇವಲ 14 ರನ್ ಟಾರ್ಗೆಟ್ ಸಿಕ್ಕಿದೆ ನಮಗೆ. ನಮ್ಮ ಹುಡುಗರು ಈಸಿಯಾಗಿ ಚೇಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ನೀನು ನೋಡಿದ್ಯಾ?
ಓಪ್ನಿಂಗ್ಗೆ ಭರತ್ ಮತ್ತು ಚೇತನ್ನ ಕಳಿಸಿದ್ದೀವಿ, ಆಡ್ತಾಯಿದ್ದಾರೆ ಅವರು. ಕೇವಲ 13 ರನ್ ಅಂತ ಅಂದ್ಕೊಂಡಿದ್ದೋ ಸ್ಟಾರ್ಟಿಂಗು, ಬಟ್ ಇಲ್ಲಿ ನೋಡಿದ್ರೆ ಭಾಳ ಕಷ್ಟ ಆಗ್ತಾಯಿದೆ ಚೇಸ್ ಮಾಡೋದು. ಯಾಕೆಂದರೆ ಅವ್ರ ಸೈಡು ಕೂಡ ಉತ್ತಮ ಬೌಲರ್ಗಳಿದ್ದಾರೆ, ಒಳ್ಳೆ ಲೈನಲ್ಲಿ ಆಡಿಸ್ತಾ ಇದ್ದಾರೆ.
ಸಮಾಜ ಸೇವೆ ಮಾಡ್ತಾವನ ಉಪ್ಪಿ.
ನಾವು ಕೂಡ ಆಡಿ ಭಾಳ ದಿನಗಳಾದ್ದರಿಂದ ಸ್ವಲ್ಪ ಫಾರ್ಮಿಗೆ ಬರೋವರೆಗೂ ಸ್ವಲ್ಪ ಕಷ್ಟ ಆಗ್ತಾಯಿದೆ ನೋಡಿ.
ಬಾಲ್ ಒಳಗೆ ತಟ್ ಬರ್ತಾವ ನೋಡು.
ಕೇವಲ 13 ರನ್ ಅಂತ ಅಂದ್ಕೊಂಡಿದ್ದು, ನೋಡಿದ್ರೆ ಇಲ್ಲಿ ಭಾಳ ಕಷ್ಟ ಆಗ್ತಾಯಿದೆ ಫೇಸ್ ಮಾಡೋದಕ್ಕೆ.
ಹ್ಞೂ.
Voice over.
Catch catch.
Chethu ಬ್ಯಾಟಿಂಗಲ್ಲಿ ನೋಡಿ, ಇದು ಫುಲ್ ಸಿಕ್ಸ್
ಅಬ್ಬಾ ಲಾಟ್ರಿ.
ಏನಪ್ಪ ಕ್ಯಾಚು
ಲೈನಲ್ಲಿ ಕ್ಯಾಚ್ ತಗೊಂಡಿದ್ದಾರೆ ಅಪೋಸಿಟ್ ಟೀಮ್ ಅವರು.
ಆಡ್ತೀಯಾ?
ಸೂಪರಾಗಿದೆ. ಒಂದು ಇಂಚು ಹಿಂದೆ ಹೋಗಿದ್ರು ಅದು ಸಿಕ್ಸ್ ಬೌಂಡ್ರಿ ಆಗ್ತಾಯಿತ್ತು.
ಆಡಂಗಿಲ್ಲ, ಆಡು.
ಶೂ ಹಾಕೊಂಡು ಹೊಡೆದ್ರೆ ಚಿಕ್ಕೊಂಬಿಡ್ತವೆ ಒಳಗಡೆ.
ಸ್ನೇಹಿತರೆ, ಈ ಗಲ್ಲಿ ಕ್ರಿಕೆಟ್ ವಿಶೇಷತೆಯೇ ಹಿಂಗೆ, ಲಾಸ್ಟ್ ಬಾಲ್ ಲಾಸ್ಟ್ ಮಿನಿಟ್ವರೆಗೂ ಯಾರೂ ಕೂಡ ನಾವು ಸೋತೋ ಅಂತ ಸೋಲು ಒಪ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ. ಈವನ್ ಚೇಸಿಂಗ್ನವರು ಅಷ್ಟೇ, ಈವನ್ ಬ್ಯಾಟಿಂಗ್ನವರು ಅಷ್ಟೇ, ಯಾವುದೇ ಕಾರಣಕ್ಕೂ ಲಾಸ್ಟ್ ಬಾಲ್ವರೆಗೂ ಫೈಟ್ ಬಿಡೋದೇ ಇಲ್ಲ.
ಆಯ್ತಲ್ಲ ನೈಸಣ್ಣ ಚಿಕ್ಕಪ್ಪ.
ಅದರಿಂದಾಗಿಯೇ ಇಷ್ಟು ನಮಗೆ ಖುಷಿ ಸಿಗುತ್ತೆ ಈ ಮ್ಯಾಚ್ಗಳು ಆಡೋದ್ರಿಂದ.
ಜಾಗ ಮಾಡೋಣ ವಾಲಿಬಾಲ್ಗ. ನಾಳೆ ನರಸಿಂಹಮೂರ್ತಿ ಬರ್ಕೊ. ಏ ಸೂಪರ್.
ನಾವು ಅಂದ್ಕೊಂಡಿದ್ದಕ್ಕಿಂತ ಸಿಕ್ಕಾಪಟ್ಟೆ ಫೈಟ್ ಕೊಡ್ತಿದ್ದಾರೆ ಬೌಲಿಂಗಲ್ಲಿ. ಒಂದು ಬಾಲೂ ನಮಗೆ ಕರೆಕ್ಟಾಗಿ ಕನೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ.
ಎಲ್ಲ.
ಒಳ್ಳೆ ಲೈನ್ ಆ್ಯಂಡ್ ಲೆಂತಲ್ಲಿ ಆಡಿಸ್ತಾ ಇದ್ದಾರೆ ಬೌಲಿಂಗು. ನೋಡೋಣ ಲಾಸ್ಟ್ವರೆಗೂ ಏನಾಗುತ್ತೆ ಅಂತ ಮ್ಯಾಚು. ಸ್ನೇಹಿತರೆ, ಲಾಸ್ಟ್ ಓವರು 8 ರನ್ ಬೇಕು ಗೆಲ್ಲೋದಕ್ಕೆ. ಭಾಳ ಟಫ್ ಕಾಂಪಿಟೇಷನ್ ಇದೆ, ನೋಡೋಣ ಏನಾಗುತ್ತೆ ಅಂತ.
ಹ್ಞೂ, ಇನ್ನೊಬ್ಬ ರಜೆ ಐತಲ್ಲ.
ವಾವ್, ಅಂತೂ first match last over last 2 ball ಇದ್ದಂಗೆ ಚೇಸ್ ಮಾಡಿದ್ದೀವಿ 14 ರನ್ನು. ಈಗ ಸೆಕೆಂಡ್ ಮ್ಯಾಚ್ ಕೂಡ ಅವರೇ ಫಸ್ಟ್ ಬ್ಯಾಟಿಂಗ್ ತೊಗೊಂಡಿದ್ದಾರೆ. ನೋಡೋಣ ಈ ಮ್ಯಾಚ್ ಏನಾಗುತ್ತೆ ಅಂತ. ನಮ್ಮ ಕಡೆ ಬಲಿಷ್ಠ ಬೌಲಿಂಗ್ ಲೈನಪ್ ಇದೆ, ಚೆನ್ನಾಗಿ ಆಡಿಸ್ತೀವಿ ಅಂತ ನಂಬಿಕೆ ಇದೆ.
ಆಡ್ತಾನೆ.
ಕಾದು ನೋಡೋಣ ಏನಾಗುತ್ತೆ ಅಂತ.
ನಮ್ಮ ಅವ್ನ ಪೆಳ್ಳೆ ಕ್ಲೀನಾಗಿ ಮಾಡಲ್ಲ, ನಾವು ಒಂಚೂರು ಫೋನ್ಗೆ ಹಾಕೋಣ ಕೊಡ್ತೀನಿ ನಂಗೆ ಪೆಳ್ಳೆಗೆ.
ಇಲ್ಲ, ಅವ್ನು ಬಂದಾಗ ಸಬ್ಸ್ಕ್ರೈಬರ್ ಹಂಗೆ ಇರ್ತಾರೆ. ಅದು 15 ದಿನಕ್ಕೆ ಒಂದು ಕಂಟೆಂಟ್ ಕೊಟ್ಟು
ಅದು ಚೇಂಜ್ ಮಾಡಂಗಿಲ್ಲ.
ನಸೀಮ ಇವತ್ತು ಯೂಟ್ಯೂಬಲ್ಲಿ ಬರ್ತೀವಿ ಹೋಗು.
ಏಯ್, ಫೋನ ಬರ್ಬೇಕು ಅಂತ ಇತ್ತಾಗ ಬತ್ತಿ ಅತ್ತಾಗ ಹೋಗೋ.
ಇವರು ಶಾರ್ಟ್ ಮೂವಿ ಮಾಡೋಕೆ ತೋರಿಸ್ಬೇಕು ಅವಾಗ.
ಇದ್ರೊಳಗೆ ಎಡಿಟ್ ಮಾಡಿ ಬೇಕಾಗಿರೋದನ್ನ ಹಾಕೊಂಡು
Catch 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 catch.
ನಾವು ಸೆಟ್.
Miss call ಕೊಟ್ಟಿದ್ದೀನಿ.
ಬರೋಣ, ಇನ್ನೊಂದು ಬರೋಣ.
ಅವು ಊಟನು ಮೇವು ನೆಮ್ಮದಿ.
ಒಂದು ಬಿತ್ತು ಹಂಗೆ ಮನೆ ಕಟ್ಟವ. ಒಂದು ಆರು ಬೇರೆ ಅದೇ ಅಲೆ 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 ಪೆಳ್ಳೆ ಏನಲ್ಲ ಮಾಡಿ ಕೆಲಸ.
ಇದೇನು ಬೇರೆ ಬಿಡು.
ಪೆಳ್ಳೆ ಸೈಡ್ ಬಂದಲ್ಲ.
ಏಯ್.
ಬಂದಲ್ಲ.
ಯೂಟ್ಯೂಬಲ್ಲೇ ಯೂಟ್ಯೂಬರ್ ಅಂತ ಒಂದು ಡೈಲಾಗ್ ಸಿಕ್ತು ಕಣ ಯೂಟ್ಯೂಬಲ್ಲಿ.
ಅವ್ನು ಬೀಳ್ಕೊಂಬಿಟ್ಟೆ.
ಬಿಡಲೇ, ಕ್ಲೀನಾಗಿ ಬಂತೆ ಬಿಡ. ಸ್ವಲ್ಪ ಸ್ವಲ್ಪ ನಾನು ನರಸಿಂಹದವ್ರು ಕ್ಲೀನಾಗಿ ಮಾಡ್ತೀನಿ. ಎಷ್ಟೆಲ್ಲ.
ಯಾರು ನೋಡ್ಲಾ?
ಏನು ಹಾಕಿಕೊಂಡಿಲ್ಲ?
ಶರತ ಡ್ರೈವರು.
ಇಲ್ಲ.
ಯಾರ್ದಲ್ಲ ಅದು? ಉಪ್ಪಿ ಅಣ್ಣಂದಿರು.
ಕಪ್ಪಿ ಹೆಂಗ್ ಹೆಂಗ್ ಬೇಕು ಬೇಕು.
ಸೇಮ್ ಒಂದೊಂದು ಟಾರ್ಗೆಟ್ ಜಾಸ್ತಿ ಸಲ. ಓಡು ಓಡು ಓಡು, ಯಾರಿಲ್ಲ ಯಾರಿಲ್ಲ, ಓಡು.
ಈ ಸಲ ಕೂಡ ಚೇಸಿಂಗ್ ಭಾಳ ಕಷ್ಟ ಇದೆ. 14 ರನ್ ಟಾರ್ಗೆಟ್ ಕೊಟ್ಟಿದ್ದಾರೆ, ಬಟ್ ಆಲ್ರೆಡಿ ಓಪನರ್ಸು ಡಕ್ಔಟ್ ಆಗಿದ್ದಾರೆ. ಅವರು ಚೆನ್ನಾಗಿ ಬೌಲಿಂಗ್ ಆಡಿಸ್ತಾ ಇದ್ದಾರೆ. ನೋಡೋಣ ಈ ಸಲ ಏನಾಗುತ್ತೆ ಅಂತ. ಫಸ್ಟ್ ಮ್ಯಾಚ್ ಥರ ಈಸಿಯಾಗಿ ಚೇಸ್ ಮಾಡ್ತೀವಾ ಅಥವಾ ಲಾಸ್ಟ್ ಬಾಲ್ವರೆಗೂ ಹೋಗುತ್ತಾ ಅಂತ ಕಾಯ್ದು ನೋಡಬೇಕು.
ಹೊಡೀರೋ. 0 ರನ್ನು ಒಟ್ ಪಿಚ್ಚಾರ ಹೊಡಿ.
ನಾಲು ಆಯ್ತು.
15ಕ್ಕಿನ್ನು.
ಲಾಸ್ಟ್ ಓವರು 13 ರನ್ ಅವಶ್ಯಕತೆ ಇದೆ. ಭಾಳ ಟಫ್ ಇದೆ. ನೋಡೋಣ, ನಮ್ಮ ಉಪೇಂದ್ರ ಅವರು ಬ್ಯಾಟಿಂಗ್ ಆಡ್ತಾಯಿದ್ದಾರೆ, ಟ್ರೈ ಮಾಡ್ತಾಯಿದ್ದಾರೆ ಪ್ರತಿ ಬಾಲು ಹೊಡೆಯೋದಕ್ಕೆ, ಆದರೂ ಆಗಲಿಲ್ಲ. ಥರ್ಡ್ ಮ್ಯಾಚು ಸೋತಿದ್ದೀವಿ. ನೆಕ್ಸ್ಟ್ ಮ್ಯಾಚು ಫಸ್ಟ್ ಬ್ಯಾಟಿಂಗ್ ನಮ್ಮದೇ, ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಮ್ಮೂರಿನ ಓರ್ವ ಸ್ಟ್ರಾಂಗೆಸ್ಟ್ ಬ್ಯಾಟ್ಸ್ಮನ್ ಶರತ್ ಅಂತ ಅವರು ಓಪ್ನಿಂಗ್ ಹೋಗಿದ್ದಾರೆ ಈ ಸಲ. ನೋಡೋಣ, ಅವರಿಂದ ಭಾಳ ನಿರೀಕ್ಷೆ ಇದೆ.
ಮೂರ್ತಿ ಕೆರೆ ಕೊಡಿ. ಮೂರ್ತಿ ಕೆರೆ ಕೊಡಿ. ಕಟ್ ಮಾಡಿದ್ವಿ.
Batting batting batting, waiting shot. ಅಲ್ಲೇ ಕೂಗ್ತಾನ ನೋಡೋನು, ಕಟ್ಟಾತ ಬಾಲ್. ಅಯ್ಯ ಹೋಗ, ಯಾರಿಲ್ಲ ಯಾರಿಲ್ಲ, ಓಡು, ಯಾರಿಲ್ಲ ಓಡು, ಯಾರಿಲ್ಲ ಹೋಗಲ್ಲಿ, ಯಾರವ್ರಲ್ಲಿ ಯಾರಿಲ್ಲ ಅಲ್ಲಿ. ಓಡು ಓಡು.
ಬೇಡ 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 ಬೇಡ. 11.
ಓಡು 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 ಎರಡು ಓಡು ಓಡು. ಬೇಡ ಬೇಡ.
ಇಲ್ಲದೆ ಇರೋ ರನ್ ತಗೊಳ್ಳೋದಕ್ಕೆ ಹೋಗಿ ಪಾಪ ಸುಮ್ಮನೆ ಚೇತು ರನ್ಔಟ್ ಆದ.
ಬೇಡ ಅಂತ ಅಂದ್ರೂ ಓಡ್ತೀರಾ? ಫಸ್ಟೇ ಓಡ್ಬೇಕಾಯ್ತು. ಬಾರ.
ಸುಮ್ಮನೆ ಜೀರೋ ಆಗ್ತಾಯಿತ್ತು.
ಬೇಡ ಅಂದ್ರೆ ಕೈಯ.
ರನ್ಔಟ್ ಆದರೆ ಆಗೋಷ್ಟು ಬೇಜಾರು ಬೇರೆ <laughs> ಯಾವ ಔಟ್ ಆದ್ರೂ ಆಗಲ್ಲ ಕ್ರಿಕೆಟಲ್ಲಿ.
ಓಡು ಓಡು ಓಡು. 19. 6 ಬಿಡು. ಎರಡು ಎರಡು. Speed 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 speed. ಓಡು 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 ಓಡು. 28.
ಓಪ್ನಿಂಗ್ ಚೆನ್ನಾಗಿ ಹಾಕೊಟ್ಟಿದ್ದ ಕಾರಣದಿಂದ 5 ಓವರ್ಗೆ ಈ ಸಲ 38 ಟಾರ್ಗೆಟ್ ಕೊಟ್ಟಿದ್ದು. ಅವರು ಚೇಸ್ ಮಾಡೋಕ್ಕಾಗಿಲ್ಲ. ಮತ್ತು ನೆಕ್ಸ್ಟು ಟಾಸ್ ವಿನ್ ಆಯಿತು ಆ ಮ್ಯಾಚು.
ಯಾರು?
ಮತ್ತು ನೆಕ್ಸ್ಟ್ ಮ್ಯಾಚು ಟಾಸ್ ವಿನ್ ಆಗಿ ನಮ್ಮದೇ ಫಸ್ಟ್ ಬ್ಯಾಟಿಂಗ್ ತಗೊಂಡಿದ್ದೀವಿ. ಮತ್ತೇನು ಈ ಸಲ ನಮ್ಮ ಸ್ಟ್ರಾಂಗ್ ಬ್ಯಾಟ್ಸ್ಮನ್ ಶರತ್ ಅವ್ರನ್ನ ಓಪ್ನಿಂಗ್ ಇಳಿಸಿದ್ದೀವಿ.
ಅಲ್ಲಿ ಹೋದೆ ಯಾರು ಕಾಣಿಲ್ಲ ಇಲ್ಲಿ.
ಬ್ಯಾಟಿಂಗ್ ಅಮ್ಮ, ಶಾಬಾಷ್.
ನೋಡೋಣ ಏನಾಗುತ್ತೆ ಅಂತ.
ಅಷ್ಟೇ, ಸಿಕ್ಸು ಫೋರ್.
4 4 4 4 4. ಯಾರು ಇವರು? ನೀವು ನಾಸ್ನ ಕಡೆ ನಾಸ್ನ ಇವರು, ನಾಸ್ನ ಇವರು. ಅವ್ನು ಯಾವ ಟೀಮಲ್ಲಿ ಇರ್ತಾನೆ ಆ ಟೀಮ್ ಸೋಲು. ಯಾವ ಟೀಮಲ್ಲಿ ಅವನೇ ಸೋಲು.
ಮುಳ್ಕೊಂಡೆ
ಏಯ್ ಮಚ್ಚಿ ಮಚ್ಚಿ, ಹ್ಞೂ ಮಚ್ಚಿ, ಅವನ್ನ ಕರ್ಕೊಂಡಿದ್ಯಲ್ಲ ನೀವು ಸೋಲೆ.
ಹೋಯ್ತು. ಶಾಬಾಷ್ ಶಾಬಾಷ್.
ಎಲ್ಲ ಹೇಳ್ತೀನಿಲ್ಲ ಬಂದವೆ.
ಒಂದು ಹೊಡೆದ.
ನೀನು ಕರ್ಕೊಂಡಿದ್ದೀರ ಸೋಲೆ ನೀನು.
ನಿಧಾನ ಕಾಡು, ಬೇಕಾದ್ರೆ ನೆಕ್ಸ್ಟ್ ಹೊಡ್ಕೊಳ್ಳಿ ಅಂತಿದ್ರೆ. ಶಾಬಾಷ್.
ಏ 4
ಮೂರು ಮೂರು. ಶಾಬಾಷ್.
ನೀನು ಟೀಮ್ ಸೋಲೆ.
ಹಲೋ, ಯಾರು ಮನೆಗೆ? ಹಲೋ.
ಯಾಕಲ್ಲ
ಈಗ ಗೇಮ್ ಪ್ಲಾನ್ ಮಾಡಕ್ ಹೋಗ್ತಾವ್ರೆ.
ಶರತ್ ಅವರು 3 ಸಿಕ್ಸ್ ಹ್ಯಾಟ್ರಿಕ್ ಸಿಕ್ಸ್ ಬಾರಿಸಿದ್ದಾರೆ. ಒಳ್ಳೆ ಭದ್ರ ಬುನಾದಿ ಹಾಕೊಟ್ಟಿದ್ದಾರೆ ಸ್ಟಾರ್ಟಿಂಗ್ ಓವರ್ಗಳಲ್ಲೇ. ಅದು ಹಾಗೆ ಕಂಟಿನ್ಯೂ ಆಗುತ್ತಾ ನೋಡೋಣ ನೆಕ್ಸ್ಟ್
ಫಸ್ಟ್ನೇ ಓವರ್, ಇನ್ನು ಮೂರೇ ಬಾಲ್.
3 ಬಾಲ್ 3 ಏನೋ ಹೇಳ್ತೀನಿ ಬಿಡು.
ಓವರ್ಗಳಲ್ಲಿ.
ನಿಧಾನ ಕಾಡು. ಬಿಟ್ಟ ಓಡೋ, ಬಿಟ್ಟ ಓಡೋ, ಓಡ್ರಿಲ್ಲ. ಧನಂಜಯ ಯಾರು ಆಡ್ರಿ ಯಾರು? ಅದೊಂದು ಬಾಲ್ ನಿಧಾನಕ್ಕೆ ಆಡ್ಕೊಂಡು ಆಮೇಲೆ ಹೊಡ್ಕೊಂಡಿದ್ದಾಗಿರೋದು ಅವ್ವ.
ಸೂಪರ್ ಸೂಪರ್ ಶಿಷ್ಯ.
ನಮ್ಮ ಅಪೋಸಿಟ್ ಟೀಮವರು ಅತ್ಯುತ್ತಮವಾದ ಫೀಲ್ಡಿಂಗ್ ಮಾಡಿ ಸಿಕ್ಕಾಪಟ್ಟೆ ರನ್ ಸೇವ್ ಮಾಡಿದ್ರು.
ಅಯ್ಯೋ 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 ಅಯ್ಯೋ.
ಎಷ್ಟೊಂದು ಕ್ಯಾಚ್ಗಳು ನೀಡಿದ್ರು. ಬೌಂಡ್ರಿ ಲೈನ್ಗಳಲ್ಲಿ ಸಿಕ್ಕಾಪಟ್ಟೆ ರನ್ಗಳು ತಡೆದಿದ್ದಾರೆ ಇವತ್ತು.
ಅಪೀಲ್ ಮಾಡ್ಬೋದು.
Super batting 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 Madhu. ಇವರು ಲೇ ಇವ್ರು ಸೂಪರ್ ಫೀಲ್ಡಿಂಗ್ ಮಚ. 50 ರೂಪಾಯಿ ಉಳ್ಸಿದ್ಯಾ? ಅವರೇ ಹಾಕೋರೆ 50. ಯಾರ ಕಡೆ? ಲೇ ಕೊಡಿ, ಏ ಬರಲಿ, ಕೊಡಿ ಕೊಡಿಗೆ ಏನೋ ಕ್ವಶನ್ ಕೇಳ್ತೀನಿ, ಬರಲಿ. ಅಣ್ಣ, ನಿಮ್ಗೆ ಆಟೋದ ಬಗ್ಗೆ ಏನು ಅನ್ನಿಸ್ತದಣ್ಣ? ಅಣ್ಣ ಬನ್ನಿ ಇಲ್ಲಿ, ಗಲ್ಲಿ ಕ್ರಿಕೆಟು ಬಾರೋಣ ಅಣ್ಣ, ಬರೋಣ ಅಣ್ಣ, ಬನ್ನಿ ಸರ್. ಏನಾದ್ರು ಏನಾದ್ರು ಏ ಏ ಓ ಸೂಪರ್.
ರಂಗನ್ ಹಾಕೊಂಡ್ರೆ ಸ್ಟ್ರೈಟ್ ಬರ್ತವೆ ಚೇತ.
ಅವ್ನು ಇವತ್ತು ಎಣ್ಣೆ ಹೊಡೆದಿಲ್ಲ. ಎಷ್ಟು ಸ್ಕೋರ್ ಅಪ್ಪಿ? 39.
ಫುಲ್ಟಾಸ್ ಓಡ ಓಡ, ಯಾರಿಲ್ಲ ಓಡ, ಯಾರಿಲ್ಲ ಓಡ, ಬಾ ಬಾ ಬಾ.
ಸೂಪರ್.
ಇನ್ನು ಮೂರು ಬಾಲ ಬೇಡ.
Running running.
ಹಾಂ.
ಲಾಸ್ಟ್ ಓವರ್ ನೀನು ಔಟ್.
ಸಿಕ್ಸ್ ಹೊಡ್ದು. ಫುಲ್ಟಾಸ್ ಓಯ್.
ಟಾರ್ಗೆಟ್ 42 ಕೊಟ್ಟು ಅದು ಚೇಸ್ ಮಾಡೋಕ್ಕಾಗಲಿಲ್ಲ ಅವ್ರಿಗೆ.
ಟಾರ್ಗೆಟ್ 42.
ಟೋಟಲ್ 8 ಮ್ಯಾಚ್ ಆಡಿ ಇವತ್ತು 5 ಮ್ಯಾಚ್ ನಾವು ವಿನ್ ಆದೋ, 3 ಮ್ಯಾಚ್ ಅವ್ರು ವಿನ್ ಆದರು.
ಆಡ್ಸಪ್ಪ.
ಸಖತ್ ಎಂಟರ್ಟೈನ್ ಆಯ್ತು ಇವತ್ತು, ಫುಲ್ ಎಂಜಾಯ್ ಮಾಡಿದ್ದೀವಿ.